ಸಿದ್ದರಾಮಣ್ಣ, ನಿನ್ ಯಾರಪ್ಪ ಕಾಪಾಡ್ತಾರೆ? ನಿನ್ ನಿನ್ ನಿನ್ನ ಕುಲ್ಬಾಂಧವ್ರು ಅವರಲ್ಲಪ್ಪ, ಆ ಜಮೀರ್ ಅಹಮದ್, ಆ ನಜೀರ್ ಅಹಮದ್, ಶಾಂತಿ ಪ್ರಿಯರು ಬಂದ್ ಕಾಪಾಡ್ಲಪ್ಪ. ಇದೇ ಜಮೀರ್ ಅಹಮದ್ ದೇವೇಗೌಡರು ಗರಡಿಯಲ್ಲಿ ಬೆಳೆದ್ರು, ಕೊನೆಗೆ ಏನ್ ಮಾಡಿದ್ರು? ಇದೇ ಜಮೀರ್ ಅಹಮದ್ ಸರಿಯಾಗಿ ಗೂಟ ಬಗರಿ ಗೂಟ ಇಟ್ಕೊಂಡು ಬಂದ್ರು. ಪಾಪ ಆ ಎಮ್ಮನ ದೇವ್ರಂತ ಎಮ್ಮ ಪಾರ್ವತಮ್ಮ, ಆ ಎಮ್ಮನ ಬೀದಿಗೆ ಎಲ್ದ್ಬಿಟ್ರು. ಇವತ್ತು ರಸ್ತೆ ರಸ್ತೆ ಪಬ್ಲಿಕ್ಗಳಲ್ಲಿ ಇವರು ಅಲ್ಲ ಅಂತ ಕೂಗ್ತಾರಲ್ಲ, ಏನೋ ಅವ್ರಿಗೇನು ಪರ್ಮಿಷನ್ಗಳಿಲ್ವಾ? ಅವ್ರಿಗೇನು ಹೇಳೋರ್ ಕೇಳೋರಿಲ್ವಾ? ಕಾನೂನು ಇಲ್ವಾ?
ಆದರೆ ಮುಸ್ಲಿಮರು ಹೇಳ್ತಾರೆ ನಮಗೆ ಶರಿಯಾ ಕಾನೂನು ಇದೆ, ವಕ್ಫ್ ಬೋರ್ಡ್ ಇದೆ ಅಂತ.
ರೇ ಹೋಗ್ರಿ, ನಿಮ್ಗೆ ಸರಿಯಾದ ಕಾನೂನು ಇರೋದು ನಿಮ್ಮ ನಿಮ್ಮ ದೇಶಗಳಲ್ಲಿ ಹೋಗಿ.
ಮನೆಯಲ್ಲಿ ಆರಾಮ್ಸೆ
ಏ ನೀನು ಹೊಟ್ಟೆ ಪಾಡಿಗೆ ಹೊಟ್ಟೆ ಪಟ್ಕೊಂಡು ತಿರುಗಾಡಿ ನನ್ನ ಕೈ ಮುದ್ದು ಕೈ ಮುದ್ದು ರಾಜೀನಾಮೆ ಆನ್ ಮಾಡ್ರಿ, ಇವಾಗ ಹೇಳ್ತೀನಿ.
ಮಾ
ಏಯ್ ರಾಜೀನಾಮೆ ಹೆಂಗೆ ಕೊಡ್ತಾರೆ ಮುಖ್ಯಮಂತ್ರಿ ಆದವ್ರು?
ಕೊಡ್ಲಿಕ್ಕಾಗ
ಈಗೆಲ್ಲ ಸೀಟಿಗೆ ಕುಂತಿರ್ತಾರೆ, ಅವ್ರನ್ನ ರಾಜೀನಾಮೆ ಕೊಡೋದನ್ಗನ ಅದು ಆಗ್ಲಾರ್ದ ಮಾತು.
ಸ್ಟಾಪ್ ಯಾಕೆ ಮಾಡಿದ್ರಿ?
ನಿಮ್ಮ ಕಡೆ ಊರಲ್ಲೆಲ್ಲ ಸ್ಟಾಪ್ ಆಗಿದೆ.
ಮಾತು ನಾಳೆಗೆ ಒಂದಿರಬೇಕು. ಮಾತು ಕೊಟ್ಟ ಮೇಲೆ ಎಲೆಕ್ಷನ್ ಬಂದಾಗ ಅಮ್ಮ ಅಪ್ಪ ಅಂತ ಕಾಲಿಡ್ತೀರಿ, ಗೆದ್ದ ಮೇಲೆ ಸುಳ್ಳರಪ್ಪ ಅಂತೀರಿ. ಸಿದ್ದರಾಮಯ್ಯನೇ ಹೇಳಿದ್ದಿದ್ದು, ಬೇರೆ ಯಾರು ಹೇಳಿಲ್ಲದು. ಲೇಡೀಸ್ಗಳಿಗೆ ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿ ಮಾಡ್ತೀನಿ ಅಂತ ಹೇಳಿದ್ವಿ. ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಯಾಕೆ ಬರಲಿಲ್ಲ?
ಈಗ ಒಂದು ಕಡೆಯಿಂದ ಗ್ಯಾರಂಟಿ ಇದೆಲ್ಲ ಆಗ್ತಿದೆ.
ಯಾವ ಗೌರ್ಮೆಂಟ್ಲಿಂದ ಗ್ಯಾರಂಟಿ ಇಲ್ಲ ರೀ, ಬಡವರು ಸಾಯ್ತಿದಾರೆ ಅಲ್ಲಿ.
ಈತ ಯಾವತ್ತ ದರ್ಶನ ತಪ್ಪು ಮಾಡಿದ ಒಳಗಡೆ ಬಿದ್ದಾನೆ, ಅದ್ರಂಗೆ ತಪ್ಪು ಮಾಡಿದವರು ಸೀಟ್ ಇಳ್ಕೊಂಡು ಹೋಗ್ಬೇಕು ಆ ಕಡೆ ಮನೆ ಕಡೆಗೆ.
ಹ್ಞೂ ಮಾ ಹಾಂ ಆನ್ ಮಾಡಿ.
ಆನ್ ಮಾಡ್ರಿ, ಇವಾಗ ಹೇಳ್ತೀನಿ. ಹಾಂ, ಗೃಹಲಕ್ಷ್ಮಿ ಯಾಕೆ ಮಾಡಲಿಲ್ಲ?
ಸ್ಟಾಪ್ ಆಗಿದೆ.
ಸ್ಟಾಪ್ ಯಾಕೆ ಮಾಡಿದ್ರಿ?
ನಿಮ್ಮ ಕಡೆ ಊರಲ್ಲೆಲ್ಲ ಸ್ಟಾಪ್ ಆಗಿದೆ
ಮಾತು ನಾಳೆಗೆ ಒಂದಿರಬೇಕು. ಮಾತು ಕೊಟ್ಟ ಮೇಲೆ ಜೈ ಕರ್ನಾಟಕ ಅಂತೀರಲ್ಲ, ಎಲ್ಲಿದೆ ಅದು? ಎಲ್ಲಿದ್ದಾರೆ ನಿಮ್ದಲ್ಲಿ?
ಇಲ್ವಾ?
ನೇ ತಂಬದಾದ ನಿಮ್ಮಲ್ಲಿ? ಸರ್ಕಾರ ಅಂದಮೇಲೆ ಸರ್ಕಾರ ಒಂದೇ ಇರಬೇಕು. ಎಲೆಕ್ಷನ್ ಬಂದಾಗ ಅಮ್ಮ ಅಪ್ಪ ಅಂತ ಕಾಲಿಡ್ತೀರಿ, ಗೆದ್ದ ಮೇಲೆ ಸುಳ್ಳರಪ್ಪ ಅಂತೀರಿ. ಹಾಂ, ಇದೇನು ನಿಮ್ಮಲ್ಲಿರೋದು ಗೌರವ? ಮನುಷ್ಯನಲ್ಲಿ ಗೌರ್ಮೆಂಟು ಸರ್ಕಾರ ಗೌರ್ಮೆಂಟಲ್ಲಿ ಏನು ಮಾಡ್ಬೇಕಂತಂದರೆ, ನೀನು ಗೆದಿಕನ ಮುಂಚೆ ಯಪ್ಪ ಎಮ್ಮ ಅಂತ ಕಾಲು ಕೈ ಹಿಡಿತೀರಲ್ಲ, ಅದೇ ಪ್ರಕಾರ ನೀವು ಗೆದ್ದು ಬಂದ್ರೆ ಅವ್ರಿಗೆ ಸಂರಕ್ಷಣೆ ಮಾಡ್ಬೇಕು. ಇವರು ಉಪವಾಸ ಬಿದ್ದಾರ, ವನವಾಸ ಬಿದ್ದಾರ, ಹಾಂ, ಅದಿಲ್ಲಲ್ಲ. ನಿನ್ನ ಹೊಟ್ಟೆ ಪಾಡ ನೀನು ದುಡಿತಿದ್ದಿ, ಬಡವರು ಹೆಣ್ಮಕ್ಳಿಗೆ ಏನನ್ನು ಸಹಾಯ ಮಾಡಿದ್ಯಾ? ಎಲೆಕ್ಷನ್ ಮುಂಚೆ ಹೋರಾಟ ಮಾಡಿದಿ, ಏನೋ ಮಾಡಿದಿ, ಯಪ್ಪ ಕೈಯೆಲ್ಲರೂ ಕೈ ಜೋಡಿಸಿದ್ದು. ಇವಾಗ ನೀನು ಬಂದು ಕೇಳಿದ್ರೆ ಏ ನೀವು ಯಾರು ಅಂತ ಕೇಳ್ತಿದ್ದಿ. ಇವಾಗ ಕರೆನ ಸುಳ್ಳಿದು?
ಮನೆಯಲ್ಲಿ ಆರಾಮ್ಸೆ
ಏ ನೀನು ಹೊಟ್ಟೆ ಪಾಡಿಗೆ ಹೊಟ್ಟೆ ಪಟ್ಕೊಂಡು ತಿರುಗಾಡಿ ನನ್ನ ಕೈ ಮುದ್ದು ಕೈ ಮುದ್ದು ರಾಜೀನಾಮೆ ಶಿವಾಯ ನಮ್ಮ ಶಿವಾಯ ನಮ್ಮ ಅಂತ ಹೆಣ್ಮಕ್ಳಿಗೆ ದೈವ ಮಾಡಿ ಹೇಳ್ತಿರಲ್ಲ, ಅದು ಮುಖ್ಯ ಅಲ್ಲ. ಅದು ಬಡವ್ರ ಹೊಟ್ಟೆ ಮೇಲೆ ನೀವು ಹೊಡೆದಿದ್ದಲ್ಲ, ನಿನ್ನ ಹೊಟ್ಟೆ ಮೇಲೆ ಇನ್ನೊಬ್ರು ಹೊಡಿತಾರೆ.
ದರ್ಶನ ತಪ್ಪು ಮಾಡಿದ ಒಳಗಡೆ ಬಿದ್ದಾನೆ, ಅದ್ರಂಗೆ ತಪ್ಪು ಮಾಡಿದವರು ಸೀಟ್ ಇಳ್ಕೊಂಡು ಹೋಗ್ಬೇಕು ಆ ಕಡೆ ಮನೆ ಕಡೆಗೆ.
ಹ್ಞೂ.
ಮೂಡ ಹಗರಣ ಸೈಲೆಂಟ್ ಆಗೋದಕ್ಕೆ ಅದು ನ್ಯಾಯಾಲಯ ಕ ಮೆಟ್ಲೇ ಇದೆ, ಅರ್ಥ ಆಯ್ತಲ್ಲ? ಸರ್ವೋಚ್ಚ ನ್ಯಾಯಾಲಯ ಆಗಿರ್ಬೋದು ಅಥವಾ ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯದ ಒಂದು ಘನತೆವೆತ್ತ ನ್ಯಾಯಾಧೀಶರು ಕೊಟ್ಟಿರೋಂಥ ಒಂದು ತೀರ್ಪು ಮರೆಯಂಗೆ ಇಲ್ಲ ಅವರು ಯಾವ ಕಾರಣಕ್ಕೂ. ಯಾಕಂದ್ರೆ ಅವ್ರಿಗೆ ಅವ್ರ ಹಿಂದೆ ಮುಂದೆ ಇದ್ದಾರಲ್ಲ ಹಿಂಬಾಲಕರು, ಆ ಜಮೀರ್ ಅಹಮದ್ದು, ಆ ನಜೀರ್ ಅಹಮದ್ದು, ಆ ಇನ್ನೊಂದು ಇಬ್ರು ಇದ್ದಾರೆ, ಅವ್ರಿಬ್ರು ಅವ್ರ ನಾಲ್ಕು ಜನದಿಂದ ಈ ಅಪ್ಪ ಈ ಸ್ಥಿತಿಗೆ ಬಂದ್ರು ಇವತ್ತು. ಅರ್ಥ ಆಯ್ತಲ್ಲ? ಯಾಕೆ ಬೇಕಾಯ್ತು ದುರಾಸೆ? ಅರ್ಥ ಆಯ್ತಲ್ಲ? ಪಾಪ ಆ ಎಮ್ಮನ್ನ, ದೇವ್ರಂತ ಎಮ್ಮ ಪಾರ್ವತಮ್ಮ, ಆ ಎಮ್ಮನ್ನ ಬೀದಿಗೆ ಎಳ್ದ್ಬಿಟ್ರು ಇವತ್ತು. ಸರ್ಕಾರ ಒಂದ್ ಕಡೆ ಯಾವುದೇ ಡೆವಲಪ್ಮೆಂಟ್ಸ್ಗಳಿಲ್ಲ, ಅದ್ರ ಬಗ್ಗೆ ಗಮನ ಕೊಡೋರು ಯಾರು ಇಲ್ಲ. ಬರೀ ಇದೇ ಇದೆ, ಬರೀ ಸೈಟ್ಗಳು ಹೊಡೆಯೋದು, ಬರೀ ಸೈಟ್ಗಳು ಹೊಡೆಯೋದು. ಎಲ್ಲಿ ಸಿ ಎಸ್ ಸಿಗುತ್ತೆ, ಎಲ್ಲಿ ಗೋಮಾಳ ಸಿಗುತ್ತೆ, ಎಲ್ಲಿ ಜಮೀನು ಸರ್ಕಾರಿ ಜಮೀನು ಇದೆ, ಇದ್ರ ಬಗ್ಗೆನೇ ಬರೀ ಇದ್ರ ಬಗ್ಗೆನೇ ಇವರು ಅಧಿಕಾರ ಬಂದಮೇಲೆ. ಇದರಿಂದ ಸರ್ವ ಕರ್ನಾಟಕ ಜನತೆಗೆ ಬೇಸರ ಆಗ್ಬಿಟ್ಟಿದೆ. ಕರ್ನಾಟಕ ಜನತೆ ಈ ರಾಜಕೀಯ ರಾಜಕಾರಣಿಗಳ ಬಗ್ಗೆ ಅಸಹ್ಯ ಆಗ್ಬಿಟ್ಟಿದೆ. ಯಾಕ್ರಿ ಫ್ರೀ ಕೊಡಬೇಕು? ಫ್ರೀ ಕೊಡೋಂಥದ್ದು ಏನಿದೆ? ಆಯ್ತು ನಡೆಸಿ, ಫ್ರೀ ಕೊಡ್ತೀನಿ ಅಂತೆಲ್ಲ ಮಾಡಿ, ಫ್ರೀ ಕೊಡ್ತೀನಿ ಅಂತ ಮಾಡಿ. ಫ್ರೀ ಕೊಡೋಕೆ ನಿಮ್ಗೆ ಶಕ್ತಿ ಇಲ್ಲ, ಯಾಕೆ ಆ ಮಟ್ಟಿಗೆ ನೀವು ತಲೆ ತಲೆ ಮೇಲೆ ಹಾಕಬೇಕು?
ಈಗ ಮಹಿಳೆಯರಿಗೆ ಅಂತೇಳಿ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಸಿಗದೆ ಸಿಗದೆ ಐದು ತಿಂಗಳಾಗ್ತಾ ಬಂತು ಅಂತ ಹೇಳ್ತಿದ್ರು.
ನೋಡಿ ಸರ್, ನಾನು ನಿಮ್ಗೆ ಹೇಳ್ತೀನಿ, ನಮ್ಮ ಅಖಂಡ ಭಾರತದ ಆ ತಾಯಿ ಇದಾರಲ್ಲ, ತಾಯಿ ಜಗನ್ಮಾತ, ಭಾರತ್ ಮಾತೆ, ಅವರ ಹೆಣ್ಮಕ್ಳುಗಳೆಲ್ಲ ಇಲ್ದಿರಲ್ಲ ಇಲ್ಲಿ, ಅವ್ರು ಯಾರು ಭಿಕ್ಷೆ ಬಡ್ಕೊಂಡು ನಿಂತಿರ್ಲಿಲ್ಲ. ಅರ್ಥ ಆಯ್ತಲ್ಲ? ಹೊಸ್ಲು ಅವ್ರ ಮನೆ ಹೊಸ್ಲಿಗೆ ಹೋಗಿ, ಸಿದ್ದರಾಮಣ್ಣ ನನ್ಗೆ ಎರಡು ಸಾವಿರ ಕೊಡು, ನನ್ನ ಮನೆಗೆ ಅನ್ನಕ್ಕಿಲ್ಲ, ಹೊಟ್ಟೆಗಿಲ್ಲ, ಜೀವನಕ್ಕಿಲ್ಲ, ನನ್ನ ಗಂಡಂಗೆ ಇದಿಲ್ಲ ಅಂತ ಯಾವ ತಾಯಿಯಂದಿರು, ಯಾವ ಅಕ್ಕ ತಂಗಿದಿರು ಯಾರು ಹೋಗಿ ಮನೆ ಬಾಗಿಲು ನಿಂತಿಲ್ಲ. ಅರ್ಥ ಆಯ್ತಲ್ಲ? ಇವರು ಈ ತೀಟೆಗೋಸ್ಕರ ಇವರು ಸೃಷ್ಟಿ ಮಾಡ್ಕೊಂಡು ಇವರು ಇವತ್ತು ಈ ಪರಿಸ್ಥಿತಿ ತಂದಿಕ್ಕೊಂಡವ್ರೆ. ಅವಮಾನ ರೀ, ನಾಚಿಕೆ ಆಗುತ್ತೆ. ಕರ್ನಾಟಕ ಎಂದಿನ ಇತಿಹಾಸ ಕಾಣದ ಅಂತ ಒಂದು ದೊಡ್ಡ ದುರ್ಘಟನೆ ನಡೆದಿದೆ ಈಗ ಈ ಕರ್ನಾಟಕದಲ್ಲಿ. ಹೇಳೋರಿಲ್ಲ, ಕೇಳೋರಿಲ್ಲ ಇವ್ರಿಗೆ. ಎಲ್ಲ ಯಂಗ್ಸ್ಟರ್ಸ್ಗಳಿಗೆ ಕೆಟ್ಟ ದಾರಿ ಇಡಿಸ್ತಾ ಇದ್ದಾರೆ. ಒಳ್ಳೊಳ್ಳೆ ಹುಡುಗರ್ರಿ. ಇವತ್ತು ನಮ್ಮ ದೇಶ ಅಖಂಡ ಈ ಭಾರತ ಹಿಂದುತ್ವ ಹಿಂದುತ್ವನ ಪ್ರಾಣ ಬಿಡ್ತಾವ್ರೆ. ಆ ಹಿಂದೂಗಳ ಬಗ್ಗೆ ಕಿಂಚಿತ್ತೂ ಇವ್ರಿಗೆ ಗೌರವ ಇಲ್ವೇ?
ಈಗ
ಕೊನೆಗೆ ಏನ್ ಮಾಡಿದ್ರು ಇದೇ ಜಮೀರ್ ಅಹಮದ್ ಸರಿಯಾಗಿ ಗೂಟ ಬಗರಿ ಗೂಟ ಇಟ್ಕೊಂಡು ಬಂದ್ರು ದೇವೇಗೌಡರಿಗೆ. ಅರ್ಥ ಆಯ್ತಲ್ಲ? ಏನ್ ದೇವೇಗೌಡ್ರನ್ನ ಮೇಲ್ ಕುಣ್ಸಿತ್ತು ಕುಣ್ಸಿತ್ತೆ, ಕೊನೆ ದೇವೇಗೌಡರು ಆ ಖುಷಿಗೆ ನಾನು ಮುಂದಿನ ಜನ್ಮ ಅಂತ ಇದ್ರೆ ಮುಸಲ್ಮಾನಾಗಿ ಹುಡ್ತೀನಿ ಅಂತ ಹೇಳಿದ್ರು. ಕೊನೆಗೆ ಇಕ್ಕು ಬಂದ ಜಮೀರ್ ಅಹಮದ್. ಅರ್ಥ ಆಯ್ತಲ್ಲ? ಇನ್ ಸಿದ್ದರಾಮಯ್ಯ ಇನ್ನೇನು ಇದೇ ಗತಿನ ಮುಂದಕ್ಕಾಗೋದು. ಅರ್ಥ ಮಾಡ್ಕೋಬೇಕು ಸಿದ್ದರಾಮಯ್ಯನವರು. ಇವಾಗ ಆಯ್ತಪ್ಪ, ಇಷ್ಟು ಕಷ್ಟ ಆಗಿದಿಲ್ಲ, ಈ ಒಂದು ಸಂಕಟದಲ್ಲಿ ಇದೆಯಲ್ಲ, ನಿನ್ಗೆ ಯಾರಪ್ಪ ಕಾಪಾಡ್ತಾರೆ? ನಿನ್ ನಿನ್ನ ನಿನ್ನ ಕುಲಬಾಂಧವ್ರು ಅವರಲ್ಲಪ್ಪ, ಶಾಂತಿ ಪ್ರಿಯರು, ದೇಶದ ಶಾಂತಿ ಪ್ರಿಯರು, ಬಂದು ಕಾಪಾಡ್ಲಪ್ಪ.
ಈಗ ಗಣೇಶ ಚತುರ್ಥಿಯಲ್ಲಿ ಕಲ್ಲು ತೂರಾಟ ಮಾಡುವವರು ಶಾಂತಿ ಪ್ರಿಯರು.
ಅದೇ ರೇ ಶಾಂತಿ ಪ್ರಿಯರು ಅವರು, ತುಂಬಾ ಅಮಾಯಕರು, ತುಂಬಾ ಶಾಂತಿ ಪ್ರಿಯರು. ಅರ್ಥ ಆಯ್ತಾ? ನಾಗಮಂಗಲದಲ್ಲಿ ಆಗಿದ್ದು ಶಾಂತಿ ಪ್ರಿಯರು ಪ್ರಿಯರು ಏನು ತಪ್ಪಿಲ್ಲ.
ಚಿತ್ತು ಇನ್ನೆಲ್ಲೆಲ್ಲ ಆಯ್ತಲ್ಲ, ಶಿವಮೊಗ್ಗ, ದಾವಣಗೆರೆ, ಅವ್ರು ಯಾರ್ದು ತಪ್ಪಿಲ್ಲ.
ದಾವಣಗೆರೆ.
ನಮ್ಮ ಪಾಪ ನಮ್ಮ ಹಿಂದೂಗಳ್ದೇ ತಪ್ಪು ಏನೋ ಅಲ್ಲ ರೀ. ಏನು ನ್ಯಾಯ ಬೇಡ ನೋಡಿ, ಭಗವಂತ ಒಬ್ಬ ನೋಡ್ತಾ ಇದ್ದಾನೆ, ಕೃಷ್ಣ ಪರಮಾತ್ಮ ಒಬ್ಬ ನೋಡ್ತಾ ಇದ್ದಾನೆ. ಇಂಥ ದುಷ್ಟರಿಗೆ ಬಲಿ ಹಾಕಕ್ಕೆ ಯಂಗ್ಸ್ಟರ್ಸ್ ಉಟ್ಕೋತಾ ಇದ್ದಾರೆ, ಉಟ್ಕೋಬೇಕು. ಲಕ್ಷಾಂತರ ಜನ ಏನು ಯಂಗ್ ಯಂಗ್ಸ್ಟರ್ಸ್ಗಳು ಹಿಂದೂಗಳು ಉಟ್ಕೋಬೇಕು. ಯಾಕೆ ಗೊತ್ತಾ? ಇನ್ನು ಮುಂದಕ್ಕೆ ಯಾವ ಸ್ಥಿತಿ ಬರುತ್ತೆ ಇವ್ರು ಇವ್ರು ಮಾಡ್ತಿರೋ ಒಂದೊಂದು ಕರ್ಮಕಾಂಡಗಳು ನೋಡಿದ್ರೆ. ಈಗ ಯಂಗ್ಸ್ಟರ್ಸ್ಗಳು ಉಟ್ಕೊಂಡು ನಮ್ಮ ದೇಶನ ಕಾಪಾಡ್ಕೋಬೇಕು, ನಮ್ಮ ರಾಜ್ಯನ ಕಾಪಾಡ್ಕೋಬೇಕು. ಮುಖ್ಯವಾಗಿ ನಮ್ಮ ರಾಜ್ಯ ನಮ್ಮ ರಾಜ್ಯನ ಕಾಪಾಡ್ಕೋಬೇಕ್ರಿ.
ಸರ್, ಈಗ ನೋಡೋದಾದ್ರೆ ಮುಸ್ಲಿಮರಲ್ಲಿ ಏನೋ ಒಂದು ಗಲಾಟೆ ಆದರೂ ಅವರಲ್ಲಿ ಒಗ್ಗಟ್ಟುವಿಕೆ ಇದೆ, ಹಿಂದೂಗಳಲ್ಲಿ ಒಗ್ಗಟ್ಟುವಿಕೆ ಇಲ್ಲ.
ಒಗ್ಗಟ್ಟು ಬೋರ್ಕೆ ಬಿಡ್ತಾ ಇಲ್ವೇ? ಜಾತಿ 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 ಟವ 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 ನೋಡ್ತಾವ್ರೆ, ಜಾತಿ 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 ಅಂತ ಒಗ್ಗಟ್ಟು ಹಾಕಿ ಬಿಡ್ತಾ ಇಲ್ವೇ? ಬೇಡ ರೀ ನಮ್ಮ ಜಾತಿ, ನಮ್ಗೆ ಒಂದೇ ಒಂದು ಬೇಕು, ಹಿಂದುತ್ವ. ಹಿಂದೂಗಳು ನಾವು, ಹಿಂದೂ ರಾಷ್ಟ್ರ, ಅರ್ಥ ಆಯ್ತಲ್ಲ? ನಮ್ಮ ದೇಶ ಬೇಕು, ಇವತ್ತು ಬೇಕಾಗಿರೋದು ಹಿಂದುತ್ವ. ನಿಮಗೆ ಸ್ವಾಮಿ ಅವತ್ತಿನ ಪರಿಸ್ಥಿತಿಯಲ್ಲಿ ನೆಹರು ಅವರು, ಮಹಾತ್ಮ ಗಾಂಧಿಯವರು ಹೇಳಿದ್ರಲ್ಲ ಸ್ವಾಮಿ, ನಿಮ್ಮ ನಿಮ್ಮ ಸವಾಸಿಗೆ ಹೊರಟ್ಬಿಡಿ ನಿಮ್ಮ ದೇಶಕ್ಕೆ ಅಂತ. ಇವತ್ತಿನ ಇಲ್ಲಿ ಉಳ್ಕೊಂಡು ನೀನು ದೊಡ್ಡ ಸಂತತಿ ಮಾಡ್ಕೊಂಡು ಇಲ್ಲಿ ಇಸ್ಲಾಮಿಕ್ ಕಂಟ್ರಿ ಮಾಡ್ಬೇಕಂತ ಓಡಾಡ್ತೀರಾ? ಆಗಲ್ರಿ, ಆಗೋದಿಲ್ಲ, ಬಿಲ್ಕುಲ್ ಆಗೋದಿಲ್ಲ. ನಮ್ಮಲ್ಲಿ ಸುಭಾಷ್ ಚಂದ್ರ ಬೋಸ್ ಅಂತವ್ರು ಇದ್ದಾರೆ, ಸಂಗೊಳ್ಳಿ ರಾಯಣ್ಣ ಅಂತವ್ರು ಹುಟ್ಟಿದ್ದಾರೆ, ಅರ್ಥ ಆಯ್ತಲ್ಲ? ಭಾಳಷ್ಟು ದೊಡ್ಡ ದೊಡ್ಡ ಶಕ್ತಿಗಳು ಇವತ್ತು ಯುವಕರು ಹುಟ್ಕೋತಾ ಇದ್ದಾರೆ. ಅದು ಮುಂದಿನ ಜೀವನ ಜನ್ಮದಲ್ಲೂ ಆಗಲ್ಲ, ಅರ್ಥ ಮಾಡ್ಕೊಳ್ಳಿ.